ಹಾಂ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಹೇಳಿ ಕೇಳಿ ಸಂಡೇ. ಈ ಸಂಡೇಲಿ ಮನೇಲೇ ಕೂತು ಬೋರ್ ಆಗುತ್ತೆ. ಇಲ್ಲೇ ಸಿಟಿ ಸುತ್ತಾಡೋದಂದರೆ ಅದನ್ನೇ ನೋಡಿದ್ನೇ ನೋಡಿ ಬೋರ್ ಆಗುತ್ತೆ. ಒಂದು ರೌಂಡ್ ಶಿವಮೊಗ್ಗ ಹೋಗಿ ಬರೋಣ ಅಂತ ನಿರ್ಧಾರ ಮಾಡಿ ಸಡನ್ ಪ್ಲಾನ್ ಮಾಡಿ ಶಿವಮೊಗ್ಗ ಹೊರಟಿದ್ದೀವಿ. ಈ ಶಿವಮೊಗ್ಗಕ್ಕೆ ಕಾರು, ಬೈಕು, ಬಸ್ಸಲ್ಲೆಲ್ಲ ಹೋಗಿ ಬೇಜಾರಾಗಿದೆ. ಒಂದು ರೌಂಡು ಟ್ರೈನಲ್ಲಿ ಹೋಗೋಣ, ಹೆಂಗಿರುತ್ತೆ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಹೇಳಿ ಹಾಸನಿಂದ ಶಿವಮೊಗ್ಗಕ್ಕೆ ತಾಳ್ಗುಪ್ಪ ಎಕ್ಸ್ಪ್ರೆಸ್ಸಲ್ಲಿ ಹೊರಡ್ತಾ ಇದ್ದೀವಿ. ಬನ್ನಿ ಹಾಗಾದರೆ ತಾಳ್ಗುಪ್ಪ ಎಕ್ಸ್ಪ್ರೆಸ್ನ ಜರ್ನಿ ಹೇಗಿತ್ತು, ಹಾಸನ್ ಟು ಶಿವಮೊಗ್ಗದ ಟ್ರೈನ್ ಜರ್ನಿ ಹೇಗಿರುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಹಾಸನ್ to Shivamogga ಟ್ರೈನ್ ಜರ್ನಿಯ ವ್ಲಾಗ್ಗೆ ಸ್ವಾಗತ ಸ್ನೇಹಿತರೆ. ಅಂತೂ ಇಂತೂ ಹಾಸನ್ ರೈಲ್ವೆ ಸ್ಟೇಷನಿಗೆ ಬಂದ್ವಿ. ಬೈಕ್ನ ಪಾರ್ಕ್ ಮಾಡಿ ಹಾಸನಿಂದ ಶಿವಮೊಗ್ಗಕ್ಕೆ ಟಿಕೆಟು ತಗೊಂಡ. ಆ್ಯಕ್ಚುಲಿ ಹಾಸನ್ to Shivamogga ಒಬ್ಬರಿಗೆ ಎಪ್ಪತ್ತೈದು, ಇಬ್ಬರಿಗೆ ನೂರೈವತ್ತು ರೂಪಾಯಿ ಆಗಿದೆ. ನೋಡಿ, ಇದೇ ನಮ್ಮ ಹಾಸನ್ ಸ್ಟೇಷನ್ನು ಹೇಗಿದೆ ಅಂತ. ಇದು actually dead end, Hassan to Arsikere dead end station, dead end ಇದು. ನೋಡಿ, ಇಲ್ಲಿ ಬೋರ್ಡ್ ಕಾಣಿಸ್ತಿದ್ದಿಲ್ಲ ಹಾಸನ್ ಅಂತ. ನೋಡಿ, ಹಾಸನ್ ಇವಾಗ ಗೊತ್ತಿಡಿಯೋಕ್ಕಾಗಲ್ಲ ಕಣ್ರಿ, ಅಷ್ಟು ಬದಲಾವಣೆ ಇದೆ. ಆ್ಯಕ್ಚುಲಿ ಒಂದು ಎರಡು ಮೂರು ವರ್ಷ ಆಯಿತು ರೈಲ್ವೆ ಸ್ಟೇಷನಿಗೆ ಬಂದು ಹೇಗಿದೆ ಅನ್ನೋದನ್ನು ನೋಡಿರಲಿಲ್ಲ. ನೋಡಿ, ಫುಲ್ ಕಂಪ್ಲೀಟ್ ಎಲೆಕ್ಟ್ರಿಫಿಕೇಷನ್ ಆಗಿದೆ ಕಣ್ರಿ. ಹಾಸನದ ರೈಲ್ವೆ ಸ್ಟೇಷನ್ ಕಂಪ್ಲೀಟ್ ಎಲೆಕ್ಟ್ರಿಫಿಕೇಷನ್ ಆಗಿದೆ. ನೋಡಿ, ನೀವು ಎಲ್ಲಿ ನೋಡಿದ್ರು ಬರೀ ಎಲೆಕ್ಟ್ರಿಕ್ ಲೈನ್ಗಳೇ ಕಾಣಿಸ್ತಾ ಇದೆ. ಇಲ್ಲಿ ಕಾಣಿಸುತ್ತೆ ನೋಡಿ ಹಾಸನ್ ಜಂಕ್ಷನ್ ಬೋರ್ಡ್. ಇದೆ ನಮ್ಮ ಸುಂದರ ಹಾಸನದ ರೈಲ್ವೆ ಸ್ಟೇಷನ್. ಆ್ಯಕ್ಚುಲಿ ಡೇ ಟೈಮಲ್ಲಿ ಜನ ಯಾವಾಗಲೂ ತುಂಬಿ ತುಳುಕ್ತಾ ಇರ್ತಾರೆ. ಆ್ಯಕ್ಚುಲಿ ಬೆಳ ಬೆಳಿಗ್ಗೆ ಫಸ್ಟ್ ಟ್ರೈನ್ ಆದ್ದರಿಂದ ಇನ್ನೂ ಜನ ಬಂದಿಲ್ಲ. ಇನ್ನು ನಾನು ಡೆಡ್ ಎಂಡಲ್ಲಿದ್ದೀನಿ, ಮುಂದೆ ತೋರಿಸ್ತೀನಿ ಜನ ಎಷ್ಟು ಜನ ಇದ್ದಾರೆ, ಯಾವ ರೀತಿ ಇದ್ದಾರೆ ಅಂತ. ನೋಡಿ, ಇದು ಸ್ಟೇಷನ್ನು. ಅಲ್ಲಿ ಇಲ್ಲಿ ಅಲ್ಪ ಸ್ವಲ್ಪ ಜನ ಇದ್ದಾರೆ. ತಾಳ್ಗುಪ್ಪ ಇಂಟರ್ಸಿಟಿಲಿ ಅಷ್ಟು ಫುಲ್ ಕ್ರೌಡ್ ರಶ್ ಇಲ್ಲದೆ ಇದ್ರೂ ಕೂಡ ಆರಾಮಾಗಿ ಕಂಫರ್ಟಾಗಿ ಕೂತ್ಕೊಂಡು ಹೋಗ್ಬೋದು. ಜನ ಅಂತೂ ಇದ್ದೇ ಇರ್ತಾರೆ. ಬರ್ತಾ ಇದೆ ನೋಡಿ ನಮ್ಮ ಐರಾವತ ತಾಳ್ಗುಪ್ಪ ಎಕ್ಸ್ಪ್ರೆಸ್. ಮೈಟು ಆ್ಯಕ್ಚುಲಿ ಇದು ಬಂದು ಮೈಸೂರಿಂದ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಮೈಸೂರು ಟು ತಾಳ್ಗುಪ್ಪ ಎಕ್ಸ್ಪ್ರೆಸ್ ಗಾಡಿ ನಂಬರ್ ಬಂದು ಒನ್ ಸಿಕ್ಸ್ ಟು ಝೀರೋ six. ನಮ್ಮ ಗಾಡಿ ಅಂತೂ ಬಂತು. ಗಾಡಿಗೆ ಹತ್ತಿದ್ದು ಆಯಿತು, ಸೀಟ್ ಸಿಕ್ಕಿದ್ದು ಆಯಿತು. ಹೇಳಿ ಕೇಳಿ ನಮ್ಮದು ಜನರಲ್ ಬೋಗಿಲಿ ಹೊರಟಿದ್ವಿ ಇವತ್ತು. ಆ್ಯಕ್ಚುಲಿ ಇಲ್ಲಿ ರಿಸರ್ವೇಷನ್ ಕೋಚ್ ಕೂಡ ಇದ್ದಾವೆ, ಒಂದೆರಡು ಎ ಸಿ ಕೋಚ್ ಕೂಡ ಇದ್ದಾವೆ. ನಿಮ್ಗೆ ಯಾವ್ದು ಬೇಕಾದ್ರಲ್ಲಿ ಹೋಗ್ಬೋದು. ನಮಗೊಂದು ತ್ರೀ ಅವರ್ ಜರ್ನಿ ಆದ್ದರಿಂದ ಜನರಲ್ ಕೋಚಲ್ಲಿರೋ ಎಕ್ಸ್ಪೀರಿಯೆನ್ಸು ಈ ಸ್ಲೀಪರ್ ಕೋಚು ಅಥವಾ ಎ ಸಿ ಕೋಚಲ್ಲಿ ಸಿಗಲ್ಲ ಕಣ್ರಿ. ಈಗ ಜನರಲ್ ಕೋಚಲ್ಲಿ ಕೂತ್ಕೊಂಡು ನೂರಾರು ಜನ ಕತೆ ಕೇಳ್ಕೊಂಡು ಜರ್ನಿ ಮಾಡಿದ್ರೆ ಒಂಥರ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಈ ನೈಟ್ ಜರ್ನಿ ಅಥವಾ ಲಾಂಗ್ ಜರ್ನಿಗೆ ಫ್ಯಾಮಿಲಿ ಜೊತೆ ಹೋಗೋದಾದರೆ ನೀವು ಎ ಸಿ ಅಥವಾ ಸ್ಲೀಪರ್ ಕೋಚಲ್ಲಿ ಹೋಗೋದು ಬೆಸ್ಟು. ಇವಾಗ ಹಾಸನಿಂದ ಎಕ್ಸಿಟ್ ಆಗ್ತಾ ಇದೆ. ಇದು ನಮ್ಮ ಹಾಸನ ರೈಲ್ವೆ ಸ್ಟೇಷನ್ನ ಡೆಡ್ ಎಂಡ್ ಪಾಯಿಂಟಿಂದ ಹೊರಗಡೆ ಔಟ್ ಆಗ್ತಾ ಇದೆ ಟ್ರೈನ್ ಈಗ. ಸ್ನೇಹಿತರೆ, ಹಾಸನ್ to Shivamogga ಬಂದು ಒಂದು ತ್ರೀ ಅವರ್ ಜರ್ನಿ ಆಗುತ್ತೆ. ಬೆಳಿಗ್ಗೆ ಎಕ್ಸಾಕ್ಟ್ ಒಂದು ಎಂಟು ಗಂಟೆಗೆಲ್ಲ ಹಾಸನ ಬಿಡುತ್ತೆ ಟ್ರೈನು, ಹನ್ನೊಂದು ಗಂಟೆಗೆಲ್ಲ ಶಿವಮೊಗ್ಗ ಮುಟ್ಬಿಡುತ್ತೆ ಕಣ್ರಿ. ಇನ್ನು ಟ್ರೈನ್ಗಳ ಲೆಕ್ಕ ನೋಡಿದರೆ ಸ್ನೇಹಿತರೆ, ಮೈಸೂರು ಟು ಶಿವಮೊಗ್ಗ ಮೂರು ಅಪ್ ಟ್ರೈನ್ ಇದೆ, ಮೂರು ಡೌನ್ ಟ್ರೈನ್ ಇದೆ. ಅಂದರೆ ಈ ಕಡೆಯಿಂದ ಹೋಗ್ಲಿಕ್ಕೆ ಮೂರಿದೆ, ಆ ಕಡೆಯಿಂದ ಮೂರು ಬರಲಿಕ್ಕೆ ಇದೆ.
ನೀವು ಯಾವಾಗ ಬೇಕಾದ್ರೂ ಹೋಗ್ಬೋದು. ಬೆಳಿಗ್ಗೆ ಎಂಟು ಗಂಟೆಗಿದೆ, ಮಧ್ಯಾಹ್ನ ಒಂದು ಗಂಟೆಗಿದೆ, ಮತ್ತು ಸಂಜೆ ನಾಲ್ಕೂವರೆಗಿದೆ ಹಾಸನಿಂದ. ಆ್ಯಕ್ಚುಲಿ ನಮ್ಮ ಹಾಸನ ಸ್ಟೇಷನ್ ಬಂದು ತುಂಬ ದೊಡ್ಡ ಸ್ಟೇಷನ್ ಆಗಿಬಿಟ್ಟಿದೆ. ಮುಂಚೆ ಇಷ್ಟು ದೊಡ್ಡದಿರಲಿಲ್ಲ. ಇವಾಗ ಮಿನಿಮಮ್ ಒಂದು ಏಳೆಂಟು ಟ್ರ್ಯಾಕ್ ಇದ್ದಾವೆ, ಮೂರು ಪ್ಲಾಟ್ಫಾರ್ಮ್ ಇದ್ದಾವೆ, ಫುಟ್ ಓವರ್ ಬ್ರಿಡ್ಜ್ ಇದೆ. ತುಂಬ ಎಲ್ಲ ಅಪ್ಡೇಟ್ ಆಗಿದೆ ಕಣ್ರಿ. ಸಖತ್ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲಾನು ಮೇಂಟೈನ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನೀವು ಶಿವಮೊಗ್ಗ ಹೋಗಬೇಕು ಅಂದರೆ ಹಾಸನ್ ಜಂಕ್ಷನಿಂದ ಒಂದು ನಾಲ್ಕೈದು ಸ್ಟೇಷನ್ ಸಿಗುತ್ತೆ ಕಣ್ರಿ. ಮೊದಲು ಅರಸೀಕೆರೆ ಸಿಗುತ್ತೆ. ಅರಸೀಕೆರೆ ಆದಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದೇ ನಮ್ಮ ಈ ಕಡೂರು, ಕಡೂರು ಜಂಕ್ಷನ್. ಕಡೂರು ಜಂಕ್ಷನ್ ಆದಮೇಲೆ ಬೀರೂರು ಬರುತ್ತೆ. ಬೀರೂರು ಕೂಡ ಸಿಕ್ಕಾಪಟ್ಟೆ ದೊಡ್ಡ ಜಂಕ್ಷನ್ ಕಣ್ರಿ. ಅಲ್ಲಿ ಬೇಕಾದಷ್ಟು ಟ್ರೈನ್ಗಳಿರುತ್ತೆ, ಕ್ರಾಸಿಂಗ್ ಇರುತ್ತೆ. ಅದಾದಮೇಲೆ ನೆಕ್ಸ್ಟ್ ಬರುತ್ತೆ ತರೀಕೆರೆ. ತರೀಕೆರೆ ಬಿಟ್ಟರೆ ನೆಕ್ಸ್ಟ್ ಸಿಗೋಂಥದ್ದೇ ಭದ್ರಾವತಿ. ಆ ಭದ್ರಾವತಿ ಆದಮೇಲೆ ನೆಕ್ಸ್ಟ್ ಬರುತ್ತೆ ಫೈನಲಿ ನಮಗೆ ಶಿವಮೊಗ್ಗ ರೀಚ್ ಆಗುತ್ತೆ. ಶಿವಮೊಗ್ಗ ಹೋಗುವಾಗ ನಿಮಗೆ ಇಷ್ಟು ಸ್ಟೇಷನ್ಗಳನ್ನ ನೋಡ್ಲಿಕ್ಕೆ ಕಾಣುತ್ತೆ. ಏನೇ ಆಗಲಿ ನಮ್ಮ ಹಾಸನ್ ಜಂಕ್ಷನ್ ಇಷ್ಟು ದೊಡ್ಡದಾಗಿ ಬೆಳೀತಿರೋದು ನೋಡೋಕ್ಕೆ ಖುಷಿ ಆಗುತ್ತೆ ಕಣ್ರಿ. ಬನ್ನಿ, ಹಾಸನಿಂದ ಹೊರಟ್ವಿ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಹಾಸನಿಂದ ಎಕ್ಸಿಟ್ ಆದ ತಕ್ಷಣ ಒಂದು ದೊಡ್ಡ ಲೇಔಟ್ ಬರುತ್ತೆ ಕಣ್ರಿ ಅರಸೀಕೆರೆ ಮೇನ್ ರೋಡಲ್ಲಿ. ಇದು ಆ್ಯಕ್ಚುಲಿ ಬಂದು ಎಸ್ ಎಂ ಕೃಷ್ಣ ನಗರ ಅಂತ ಹೇಳ್ಬಿಟ್ಟು, ಎಸ್ ಎಂ ಕೃಷ್ಣ ಲೇಔಟ್ ಅಂತೇಳಿ ಕೂಡ ಅಪ್ರೂವ್ಡ್ ಸೈಟ್ ಇದು. ಆ್ಯಕ್ಚುಲಿ ನೀವು ನಂಬಲ್ಲ ಸ್ನೇಹಿತರೆ, ಮಿನಿಮಮ್ ಆರು ಸಾವಿರ ಸೈಟ್ಗಳಿದ್ದಾವೆ. ಇಷ್ಟು ದೊಡ್ಡ ಲೇಔಟ್ ಹಾಸನದಲ್ಲಿ ಯಾವುದೂ ಇಲ್ಲ. ಅಷ್ಟು ದೊಡ್ಡ ಲೇಔಟು ಇದು ಹಾಸನದ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಮಾಡಿರ್ತಕ್ಕಂಥದ್ದು. ರೈಲ್ವೆ ಟ್ರ್ಯಾಕ್ ಮಗ್ಲಲ್ಲೇ ಇದೆ. ಇದರ ಆಪೋಸಿಟ್ಟು ಏರ್ಪೋರ್ಟ್ ಕೂಡ ನಡೀತಾ ಇದೆ. ಅಲ್ಲಿ ಮತ್ತೆ ಇನ್ನೊಂದು ಹೊಸದಾಗಿ ಹೂಡಾ ಕಡೆಯಿಂದ ಲೇಔಟ್ ಕೂಡ ಶುರುವಾಗಿದೆ. ನೀವೇನೋ ಸೈಟ್ ಗೀಟ್ ತಗೊಳ್ಳೋದಾದ್ರೆ ನೋಡಿ, ಮಿನಿಮಮ್ ಸ್ಟಾರ್ಟಿಂಗ್ ಪ್ರೈಸು ಮೂರುವರೆ ಸಾವಿರ ಪರ್ ಸ್ಕ್ವೇರ್ ಫೀಟ್ ನಡೀತಾ ಇದೆ. ಅಂತೂ ಇಂತೂ ನಮ್ಮ ಹಾಸನ ಮುಗಿದು ನಮ್ಮ ಅರಸೀಕೆರೆ ಎಂಟ್ರಿ ಆಗ್ತಾ ಇದ್ದೀವಿ. ಆ್ಯಕ್ಚುಲಿ ಅರಸೀಕೆರೆ ಜಂಕ್ಷನ್ ಬಂದು ಹಾಸನದ ಎರಡರಷ್ಟು ಇದೆ ಕಣ್ರಿ. ಇಲ್ಲಿ ನಿಂತ್ಕೊಳ್ಳೋವಷ್ಟು ಟ್ರೈನ್ಗಳು ಸದ್ಯ ನಮ್ಮ ಹಾಸನ ಸರೌಂಡಿಂಗಲ್ಲಿ ಯಾವ ಸ್ಟೇಷನಲ್ಲೂ ನಿಂತ್ಕೊಳ್ಳಲ್ಲ. ಅರಸೀಕೆರೆ ಬಿಟ್ಟರೆ ದೊಡ್ಡ ಸ್ಟೇಷನ್ ಬಂದು ಯಶವಂತಪುರ, ಯಶವಂತಪುರ ಬಿಟ್ಟರೆ ಮೆಜೆಸ್ಟಿಕ್ಕು. ಯಶವಂತಪುರದಲ್ಲಿ ಒಂದು ದಿನಕ್ಕೆ ಮಿನಿಮಮ್ ಒಂದು ನೂರೈವತ್ತು train up and down travel ಮಾಡುತ್ತೆ ಕಣ್ರಿ. Twenty four bar seven train full busy schedule ಕಣ್ರಿ ಇದು. ಅಷ್ಟು ದೊಡ್ಡ ಜಂಕ್ಷನ್ನು ಅರಸೀಕೆರೆ ಜಂಕ್ಷನ್ನು. ನೀವು ಅಪ್ಪಿತಪ್ಪಿ ಅರಸೀಕೆರೆ ಸ್ಟೇಷನ್ಗೆ ಬಂದು ನೀವು ಎದಳಿಲ್ಲ, ಮರೆತು ಮಲ್ಕೊಂಡ್ಬಿಟ್ಟಿದ್ರೆ ಕೂಡ ನಿಮ್ಮನ್ನ ಎಬ್ಸೋಕ್ಕೆ ಅಂತಲೇ ಒಂದಿಷ್ಟು ಜನ ಇರ್ತಾರೆ. ಬಂದು ಅವರು ಮಾಡೋ ಸೌಂಡ್ಗೆ ನೀವು ಎಚ್ಚರ ಆಗ್ಬಿಡ್ತೀರ. ಸ್ಪೆಷಲ್ ವ್ಯಕ್ತಿಗಳು ಇದ್ದಾರೆ, ಬೇರೆ ಯಾರಿಲ್ಲ, ಅವರೇ ನಮ್ಮ ಬ್ರದರ್ಸ್. ಏನಂದರೆ ಈ ಕಾಫಿ, ಟೀ ಅಥವಾ ಟಿಫನ್ ಮಾಡೋಕ್ಕೆ ಕೊಡಲಿಕ್ಕೆ ಬರ್ತಾರೆ. ಅವ್ರು ಕೂಗ್ದಿರೋ ಸೌಂಡ್ಗೆ ನಿಮ್ಗೆ ಎಚ್ಚರ ಆಗ್ಬಿಡ್ಬೇಕು, ಅಷ್ಟು ಕ್ರೌಡ್ ಇರುತ್ತೆ ಈ ಅರಸೀಕೆರೆ ಸ್ಟೇಷನಲ್ಲಿ. ಆ್ಯಕ್ಚುಲಿ ಈ ಅರಸೀಕೆರೆ ಜಂಕ್ಷನ್ನಿಂದ ಒಂದು ಸೈಡು ಹುಬ್ಳಿಗೆ ಹೋಗುತ್ತೆ, ಒಂದು ಸೈಡು ಬೆಂಗಳೂರು ಹೋಗುತ್ತೆ, ಇನ್ನೊಂದು ಸೈಡು ಮೈಸೂರು ಹೋಗುತ್ತೆ. ನೀವು ಎಲ್ಲೇ ಹೋಗ್ಬೇಕು ಅಂತಂದರೂ ಅರಸೀಕೆರೆಗೆ ಬರಲೇಬೇಕು. ಮತ್ತು ಯಾವುದೇ ಎಕ್ಸ್ಪ್ರೆಸ್ ಕೂಡ ಅರಸೀಕೆರೆಯಲ್ಲಿ ನಿಲ್ಲಿಸುತ್ತೆ ಕಣ್ರಿ. ಅಷ್ಟು ದೊಡ್ಡ ಸ್ಟೇಷನ್ನು ಅರಸೀಕೆರೆ ಜಂಕ್ಷನ್. ಈ ಅರಸೀಕೆರೆಯಲ್ಲಿ ಒಂದು ಐದು ನಿಮಿಷ ಟ್ರೈನ್ ನಿಲ್ಲಿಸುತ್ತೆ.
ಅದಾದಮೇಲೆ ಮತ್ತೆ ಪುನಃ ಅರಸೀಕೆರೆಯಿಂದ ನಮ್ಮ ಟ್ರೈನು ಶಿವಮೊಗ್ಗ ಕಡೆ ಹೊರಟಾಯಿತು. ಇನ್ನು ನೆಕ್ಸ್ಟು ಅರಸೀಕೆರೆ ಹೊರಟ ಮೇಲೆ ನಮ್ಮ ಟ್ರೈನು ನೆಕ್ಸ್ಟ್ ರೀಚ್ ಆಗಿದ್ದೆ ಕಡೂರು, ಬೀರೂರು, ತರೀಕೆರೆ, ಅದಾದಮೇಲೆ ಭದ್ರಾವತಿ. ನೋಡಿ, ಇದು ಭದ್ರಾವತಿ ಸ್ಟೇಷನ್ನು ಇನ್ನು ಕಾಣಿಸ್ತಿದೆ ನೋಡಿ, ಭದ್ರಾವತಿ ಸ್ಟೇ ಇದು ಕೂಡ ದೊಡ್ಡ ಸ್ಟೇಷನ್ ಕಣ್ರಿ. ಆದರೆ ಜನ ಏನು ಅಷ್ಟೇನು ಕ್ರೌಡ್ ಇಲ್ಲ ಇಲ್ಲಿ. ಇನ್ನು ನೆಕ್ಸ್ಟು ಸ್ಟಾರ್ಟ್ ಆಗುತ್ತೆ ನೋಡಿ. ಈ ಭದ್ರಾವತಿ ಅಂತ ನೆನಪಾದರೆ ಫಸ್ಟ್ ನೆನಪಿಗೆ ಬರ್ತಕ್ಕಂಥದ್ದು ವಿಶ್ವೇಶ್ವರಯ್ಯ ಉಕ್ಕು ಮತ್ತು ಕಬ್ಬಿಣದ ಕಾರ್ಖಾನೆ ಸ್ನೇಹಿತರೆ. ಅದು ತುಂಬಾ ಫೇಮಸ್ ಕಾರ್ಖಾನೆ, ಹಳಬ್ರಿಗೆಲ್ಲರೂ ಚೆನ್ನಾಗಿ ಗೊತ್ತಿರುತ್ತೆ. ಭದ್ರಾವತಿ ದಾಟ್ತಿದ್ದಂಗೆ ನಿಜವಾದ ಈ ಅರೆ ಮಲೆನಾಡಿನ ಶಿವಮೊಗ್ಗದ ಒಂದು ಪ್ರಕೃತಿ ವೈಭವ ಸ್ಟಾರ್ಟ್ ಆಗುತ್ತೆ ಕಣ್ರಿ. ನೋಡಿ, ಎಲ್ಲಿ ನೋಡಿದ್ರು ಹಚ್ಚ ಹಸಿರು. ಆ್ಯಕ್ಚುಲಿ ಶಿವಮೊಗ್ಗ ಬಂದು ಪೂರ್ತಿ ಮಲೆನಾಡು ಅಲ್ಲದೆ ಇದ್ರೂ ಕೂಡ ಒಂದು ಅರೆ ಮಲೆನಾಡು ಅಂತಲೇ ಹೇಳ್ಬೋದು. ಮಳೆ, ಬೆಳೆ, ಪ್ರಕೃತಿ ಸೌಂದರ್ಯಕ್ಕೆ ಏನು ಬರ ಇಲ್ಲ. ಇನ್ನು ಆ್ಯಕ್ಚುಲಿ ಶಿವಮೊಗ್ಗ ಅಂತ ಬಂದರೆ ಫೇಮಸ್ಸು ನಮ್ಮ ಕುವೆಂಪು, ಜೋಗ ಜಲಪಾತ, ಇನ್ನೂ ತುಂಬ ಸಾಕಷ್ಟು ಪ್ಲೇಸಸ್ ಇದ್ದಾವೆ. ಆ್ಯಕ್ಚುಲಿ ನಾವು ಯಾವುದೇ ಪ್ಲೇಸ್ನ ನೋಡೋಕೆ ಹೋಗ್ತಿಲ್ಲ, ಒಂದು ಸಣ್ಣ ಕೆಲಸದ ಜೊತೆಗೆ ಶಿವಮೊಗ್ಗ ಹೇಗಿದೆ ಸಿಟಿಯ ಸುತ್ತಕೊಂಡು ಏನೆಲ್ಲ ಪರ್ಚೇಸ್ ಮಾಡೋಕ್ಕಾಗತ್ತೆ ಅದನ್ನು ಮಾಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ನೋಡಿ, ಎಲ್ಲಿ ನೋಡಿದ್ರು ಹೊಲ, ಗದ್ದೆ, ಜಮೀನು. ಆ್ಯಕ್ಚುಲಿ ಶಿವಮೊಗ್ಗದಲ್ಲಿ ಇತ್ತೀಚೆಗೆ ಅಡಿಕೆ ಸಿಕ್ಕಾಪಟ್ಟೆ ಬೆಳೀತಿದ್ದಾರೆ ಕಣ್ರಿ. ಮಲೆನಾಡು ಪ್ರಾಂತ್ಯ ಆದ್ದರಿಂದ ಅಡಿಕೆಗೆ ಒಳ್ಳೆ ಬೆಲೆ ಇರೋದ್ರಿಂದ ಈ ಅಡಿಕೆಗೆ ಮತ್ತು ಶಿವಮೊಗ್ಗ ಅಂದರೆ ಭಾರಿ ನಂಟು. ತುಂಬಾ ಅಡಿಕೆ, ತೆಂಗು, ಭತ್ತ ಕೂಡ ಬೆಳೀತಾರೆ ಆ್ಯಕ್ಚುಲಿ ಶಿವಮೊಗ್ಗದಲ್ಲಿ. ಅಡಿಕೆ ತುಂಬ ಫೇಮಸ್ ಕಣ್ರಿ. ಮತ್ತು ನಮ್ಮ ಹಾಸನದಲ್ಲಿ ಅಡಿಕೆ ಬೆಳೆಗಾರರೆಲ್ಲ ಈ ಶಿವಮೊಗ್ಗಕ್ಕೆ ಬಂದು ಅಡಿಕೆ ಗಿಡಗಳನ್ನ ತಗೊಂಡು ಹೋಗ್ತಕ್ಕಂಥದ್ದು ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಆಗಿದೆ. ಯಾಕಂದರೆ ಇಲ್ಲಿ ಒಳ್ಳೆ ಕ್ವಾಲಿಟಿ ಅಡಿಕೆ ಗಿಡಗಳು ಕೂಡ ಸಿಗುತ್ತೆ. ಅಷ್ಟು ದೊಡ್ಡ ದೊಡ್ಡ ಪ್ಲಾಂಟೇಷನ್ಗಳು, ದೊಡ್ಡ ದೊಡ್ಡ ಸಾಹುಕಾರರುಗಳು ಈ ಅಡಿಕೆ ತೋಟ ಮಾಡಿರೋ, ಕೆಲವರು ನೂರಾರು ಎಕರೆ ಅಡಿಕೆ ತೋಟ ಮಾಡಿರೋರು ಇದ್ದಾರೆ ಕಣ್ರಿ ಶಿವಮೊಗ್ಗದಲ್ಲಿ. ಹಂಗಾಗಿ ಇಲ್ಲಿಗೆ ಬಂದು ಕಲೆಕ್ಟ್ ಮಾಡೋಗ್ತಾರೆ. ನೋಡಿ, ಅರ್ ಶಿವಮೊಗ್ಗ ಎಂಟ್ರಿ ಆಗ್ತಾ ಇದೆ ನೋಡಿ ಸ್ನೇಹಿತರೆ. ಅಲ್ಲಿ ಕಾಣಿಸುತ್ತೆ ನೋಡಿ, ಒಂದು ದೊಡ್ಡ ಟವರ್, ಏಫೆಲ್ ಟವರ್ ಥರ ಒಂದು ಇದೆಯಲ್ಲ, ಮೋಸ್ಟ್ಲಿ ಅದು ಆಕಾಶವಾಣಿ ಟವರ್ ಅಂತ ಅನಿಸುತ್ತೆ. ಈ ಶಿವಮೊಗ್ಗದಲ್ಲಿ ಆ್ಯಕ್ಚುಲಿ ಎರಡು ಸ್ಟೇಷನ್ ಇದೆ. ಒಂದು ಹಳೆಯ ಸ್ಟೇಷನ್ ಬಂದು ಇದು ಶಿವಮೊಗ್ಗ ಸ್ಟೇಷನ್ ಅಂತ ಇದೆ. ಇಲ್ಲಿ ಎಕ್ಸ್ಪ್ರೆಸ್ ಸ್ಟಾಪ್ ಇರೋದಿಲ್ಲ ಆ್ಯಕ್ಚುಲಿ. ಅದಾದಮೇಲೆ ನೆಕ್ಸ್ಟ್ ಒಂದು ಎರಡು ಕಿಲೋಮೀಟ್ರಿಗೆ ಬರ್ತಕ್ಕಂಥದ್ದು ಶಿವಮೊಗ್ಗ ಟೌನ್ ಸ್ಟೇಷನ್. ಫಸ್ಟು ಸಿಗೋಂತಹ ಶಿವಮೊಗ್ಗ ಸ್ಟೇಷನಲ್ಲಿ ಸ್ಟಾಪ್ ಇರೋದಿಲ್ಲ ಇದು ತಾಳುಗುಪ್ಪ ಎಕ್ಸ್ಪ್ರೆಸ್. ಅದೇನಾದರೂ ಕೇವಲ ಈ ಪ್ಯಾಸೆಂಜರ್ ಟ್ರೈನ್ಗಳಿಗೆ ಮಾತ್ರ ಸ್ಟಾಪ್ ಇದೆ ಅಂತ ಕಾಣುತ್ತೆ. ಹಾಗಾಗಿ ನೋಡೋಣ, ಜನ ಅಂದರೂ ಇರ್ತಾರ ಏನು ಅಂತ ನೋಡುವ ಕಾಣಿಸುತ್ತೀಗ. ನೋಡಿ, ಇದೆಲ್ಲ Shimoga City ಇನ್ನೂ ಹಿಂದೆ ಇದೆ. ಎಲ್ಲ ಕಡೆ ಹಸಿರಿನಿಂದ ಕಂಗೊಳಿಸ್ತಾ ಇದೆ.
ಆ್ಯಕ್ಚುಲಿ ಸುತ್ತ ಟ್ರ್ಯಾಕ್ ಪಕ್ಕದಲ್ಲೆಲ್ಲ ನೋಡಿ ಇಲ್ಲಿ ಕಾಣಿಸ್ತಿದೆ ಶಿವಮೊಗ್ಗ ಬಂತು ಕಣ್ರಿ. ಇದೇ ಹಳೆ ಸ್ಟೇಷನ್ ಆ್ಯಕ್ಚುಲಿ ಅನ್ಸುತ್ತೆ ಇದು. ಅಷ್ಟು ಇಲ್ಲೇನು ಶೆಲ್ಟರ್ ಆಗಲಿ ಡೆವಲಪ್ಮೆಂಟ್ ಆಗಲಿ ಏನು ಮಾಡಿಲ್ಲ, ಇದು ಆಗ ಹಾಳು ಬಿದ್ದಿದೆ ಅನ್ಸುತ್ತೆ. ಇಲ್ಲಿ ಓನ್ಲಿ ಪ್ಯಾಸೆಂಜರ್ಗಳು ಮಾತ್ರ ನಿಲ್ಸುತ್ತೆ ಕಣ್ರಿ. ಈ ತಾಳಗುಪ್ಪ ಪ್ಯಾಸೆಂಜರ್ ಇರ್ಬೋದು, ಅಥವಾ ಈ ಕಡೆ ಅರಸೀಕೆರೆಗೆ ಹೋಗ್ಲಿಕ್ಕೆ ಈಗ ಒಂದೆರಡು ಡೆಮೋ ಗಾಡಿಗಳನ್ನು ಬಿಟ್ಟಿದ್ದಾರೆ ಅನ್ಸುತ್ತೆ, ಅಲ್ಲಿಗೆ ಹೋಗ್ಲಿಕ್ಕೆ ಮಾತ್ರ. ಇಲ್ಲಿಂದ ನೆಕ್ಸ್ಟು ಇರತಕ್ಕಂಥದ್ದು ಮೇಯ್ನ್ ಸ್ಟೇಷನು ಶಿವಮೊಗ್ಗ ಟೌನ್, ಅದು ಮೇಯ್ನು ದೊಡ್ಡ ಸ್ಟೇಷನು. ಅಲ್ಲಿ ಎಲ್ಲ ಟ್ರೈನ್ ಬಂದು ಹಾಲ್ಟ್ ಆಗೋದು, ನಿಂತ್ಕೊಳ್ಳೋದು, ಅಲ್ಲಿಂದ ಹೊರಡೋದು ಕೂಡ ಅಲ್ಲಿಂದನೇ. ಈ ಹಳೆ ಶಿವಮೊಗ್ಗ ಸ್ಟೇಷನ್ಗೂ ಹೊಸ ಶಿವಮೊಗ್ಗ ಟೌನ್ ಸ್ಟೇಷನ್ಗೂ ಮಧ್ಯದಲ್ಲಿ ಇರೋದೇ ಈ ನಮ್ಮ ತುಂಗಾ ನದಿ. ನೋಡಿ ಕಾಣಿಸ್ತಿದೆ ತಾಯಿ ತುಂಗಾ ನದಿ ಎಷ್ಟು ವಿರಾಜಮಾನಳಾಗಿ ಹರಿತಾ ಇದ್ದಾಳೆ. ಆದರೆ ನೀರು ಕಡಿಮೆ ಇದೆ ಆ್ಯಕ್ಚುಲಿ, ಇನ್ನೂ ಸಮ್ಮರ್ ಸ್ಟಾರ್ಟ್ ಆಗಿಲ್ಲ, ಈಗಲೇ ನೀರು ಕಡಿಮೆ ಇದೆ ಈ ವರ್ಷ, ಅಷ್ಟು ಜೋರು ನೀರಿಲ್ಲ. ಇದ್ದಿದ್ದಲ್ಲಿ ಒಂದು ಸಾಧಾರಣವಾಗಿ ಹರಿತಾ ಇದೆ. ಇದು ಕೂಡ ತುಂಗಾ ನದಿಯ ದಡದಲ್ಲಿರ್ತಕ್ಕಂಥ ಶಿವಮೊಗ್ಗ. ಅದಕ್ಕೋಸ್ಕರನೇ ಕಣ್ರಿ ಈ ಶಿವಮೊಗ್ಗ ಇಷ್ಟು ಸಂಪತ್ತು ಭರಿತವಾಗಿರೋದು. ಎಲ್ಲಿ ಯಾವ ನದಿ ಹರಿಯುತ್ತೆ ಇರುತ್ತೆ ಆ ಡಿಸ್ಟಿಕ್ಕು ಸಕ್ಕ ಸಮೃದ್ಧವಾಗಿರುತ್ತೆ. ನಮ್ಮದು ಕೂಡ ಹೇಮಾವತಿಯ ನದಿ ತಟದಲ್ಲಿರೋದ್ರಿಂದ ಹಾಸನ ಅಷ್ಟು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಶಿವಮೊಗ್ಗ ಬಿಟ್ಟರೆ ನೆಕ್ಸ್ಟು ಸಾಗರ, ಸಾಗರ ಬಿಟ್ಟರೆ ನೆಕ್ಸ್ಟು ಈ ತಾಳಗುಪ್ಪ. ತಾಳಗುಪ್ಪ ಬಂದು ಮೈಸೂರು ಡಿವಿಷನ್ನ ಕೊನೆಯ ಸ್ಟೇಷನ್ ಕಣ್ರಿ, ಅದೇ ಲಾಸ್ಟ್, ಅಲ್ಲಿಗೆ ಟ್ರ್ಯಾಕ್ ಎಂಡ್ ಆಗುತ್ತೆ. ಮತ್ತು ಟ್ರೈನ್ ಅಲ್ಲಿಂದ ರಿಟರ್ನ್ ತಿರುಗಿಸ್ಕೊಂಡು ಮೈಸೂರು ಕಡೆಗೆ ಬರುತ್ತೆ. ಮೈಸೂರು ಟು ತಾಳಗುಪ್ಪ ಎಕ್ಸ್ಪ್ರೆಸ್ ಅಂತಲೇ ಇದಕ್ಕೆ ಹೆಸರು. ಆ್ಯಕ್ಚುಲಿ ನೀವು ಶಿವಮೊಗ್ಗ ಟು ತಾಳಗುಪ್ಪ ಹೋಗ್ಲಿಕ್ಕೆ ಕೂಡ ಒಂದಿಷ್ಟು ಟ್ರೈನ್ಗಳಿದ್ದಾವೆ. ಒಂದು ದಿವಸ ಯಾವತ್ತಾದರೂ ಒಂದು ದಿನ ಹೋಗುವ, ಒಂದು ತಾಳಗುಪ್ಪ ಲಾಸ್ಟ್ ಸ್ಟೇಷನ್ ಹೇಗಿದೆ ಎಲ್ಲನೂ ಒಂದು ದಿವಸ ವೀಡಿಯೋ ಮಾಡಿ ಹಾಕ್ತೀನಿ. ನೋಡೋಣ, ಟೈಮ್ ಬರುತ್ತೆ, ಅಲ್ಲಿವರೆಗೂ ವೆಯ್ಟ್ ಮಾಡೋಣ. ಇದು ಶಿವಮೊಗ್ಗ ಎಂಟ್ರಿ ಆಗ್ತಾ ಬಂತು. ಅಂತೂ ಇಂತೂ ಶಿವಮೊಗ್ಗ ಎಂಟ್ರಿ ಆಗ್ತಿದೆ. ಟೈಮ್ ಬಂದು ಹನ್ನೊಂದು ಗಂಟೆ ಆಗ್ತಾಯಿದೆ. ಎಂಟು ಗಂಟೆಗೆ ಹೊರಟ್ರೆ ಹನ್ನೊಂದು ಗಂಟೆಗೆಲ್ಲ ರೀಚ್ ಆಗಿಬಿಡುತ್ತೆ. ಜಾಸ್ತಿ ಏನು ಟೈಮಿಲ್ಲ, ಒಂದು three hour journey, seventy five rupees per head. ಚೆನ್ನಾಗಿರುತ್ತೆ ಕಣ್ರಿ ಜರ್ನಿ. ಬೆಳ ಬೆಳಿಗ್ಗೆ ಒಳ್ಳೆ ಫ್ರೆಶ್ ಮೂಡಲ್ಲಿ ಟ್ರೈನ್ ಜರ್ನಿ ಮಾಡ್ತಾಯಿದ್ರೆ ಖುಷಿ ಆಗುತ್ತೆ. ಪ್ರಕೃತಿ ಸೌಂದರ್ಯ ಜೊತೆಗೆ ಟೈಮ್ ಪಾಸ್ ಕೂಡ ಆಗತ್ತೆ. ನೋಡಿ, ಇದೆಲ್ಲ Shimoga city surroundings, railway station ಪಕ್ಕದಲ್ಲಿ ಇರ್ತಕ್ಕಂಥ ಏರಿಯಾ. ಇಲ್ಲಿ ಸಾಕಷ್ಟು ಫ್ಯಾಕ್ಟ್ರೀಸು, ಇಂಡಸ್ಟ್ರೀಸು ಏನೋ ಸಣ್ಣ ಪುಟ್ಟವಿದ್ದಾವೆ. ಬಂತು. ಇಲ್ಲೊಂದು ಯಾವುದೋ ಫ್ಲೈ ಓವರ್ ಕೂಡ ಮಾಡಿದ್ದಾರೆ ಇತ್ತೀಚೆಗೆ. ರೈಲ್ವೆ ಟ್ರ್ಯಾಕ್ ದಾಟಿ ಹೋಗಿದೆ ಫ್ಲೈ ಓವರು. ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ರೈಲ್ವೆ ವರ್ಕರ್ಸ್ ಕೆಲಸ ಮಾಡ್ತಾಯಿದ್ದಾರೆ. ನೋಡಿ, ಈ ಕಡೆ ಸೈಡಲ್ಲೆಲ್ಲ ಕಾಣುತ್ತಿದ್ದೆಲ್ಲ ರೈಲ್ವೆ ಕ್ವಾರ್ಟರ್ಸ್ ಅನ್ಸುತ್ತೆ.
ಇದು ಕೂಡ ಶಿವಮೊಗ್ಗ ಸ್ಟೇಷನ್ ಸ್ವಲ್ಪ ಇಂಪ್ರೂವ್ಮೆಂಟ್ ಎಲ್ಲ ಚೆನ್ನಾಗಿ ಮಾಡಿದಾರೆ ಕಣ್ರಿ. ಈಗ ಹೇಳಿ ಕೇಳಿ ಈ ಬಿ ಜೆ ಪಿಯವರು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಈ ಯಡಿಯೂರಪ್ಪ ಅಥವಾ ಈ ಬಿ ಜೆ ಪಿಯವರು ಸ್ವಲ್ಪ ಡೆವಲಪ್ಮೆಂಟ್ ಮಾಡಿರ್ಬೋದೇನೋ, ನನಗೆ ಗೊತ್ತಿಲ್ಲ. Actually I am not interested in politics. ನಾನು ಯಾವುದೇ ಪಕ್ಷದ ಪರವಾಗಿ ಮಾತಾಡ್ತಾ ಇಲ್ಲ. ಇದರಲ್ಲಿ ರೈಲ್ವೆ ಸ್ಟೇಷನ್ ಹೇಗಿದೆ ಅಂತ ಹೇಳ್ತಾ ಇದ್ದೀನಿ ನೋಡಿ. ಎಂಟ್ರಿ ಆಗ್ತಾ ಇದೆ, ರೈಲ್ವೆ ಸ್ಟೇಷನ್ ಬಂತು. ಆಲ್ರೆಡಿ ಒಂದು ವೆಯ್ಟಿಂಗ್ ಇದೆ ಗಾಡಿ. ಅದು ಆ್ಯಕ್ಚುಲಿ ಬಂದು ಮೈಸೂರಿಗೆ ಹೋಗ್ತಾ ಇರೋದು, ಶಿವಮೊಗ್ಗ ಟು ಮೈಸೂರು. ನಾನು ಮುಂಚೆನೇ ಹೇಳ್ದಂಗೆ ಸ್ನೇಹಿತರೆ, ಮೈಸೂರು ಟು ಶಿವಮೊಗ್ಗ ಮೂರು ಟ್ರೈನ್ ಇದೆ, ಮತ್ತು ರಿಟರ್ನ್ ಶಿವಮೊಗ್ಗ ಟು ಮೈಸೂರು ಮೂರು ಟ್ರೈನ್ ಸಿಗುತ್ತೆ. ಈ ಮೂರು ಟ್ರೈನ್ಗಳು ಅಪ್ ಆ್ಯಂಡ್ ಡೌನ್ ಆರು ಟ್ರೈನ್ ಏನಿದೆ ಅದು ಡೈಲಿ ಇರುತ್ತೆ ಕಣ್ರಿ. ಈ ಯಾವತ್ತೂ ಕೂಡ ಈ ಟ್ರೈನ್ಗಳಿಗೆ ರಜೆ ಇಲ್ಲ, ಎವ್ರಿ ಡೇ ಸಿಗುವಂಥದ್ದು ಟ್ರೈನ್ಗಳು. ನಿಮ್ಗೆ ಯಾವತ್ತಾದರೂ ಕನ್ವೀನಿಯೆಂಟ್ ಆದರೆ ಒಂದಿನ ಬಂದೋಗಿ ನೋಡಿ. ಇದೇ ಮೈ Shivamogga skywalk, Shivamogga railway station ಸ್ಕೈವಾಕಿಂದ ಇಳಿದು ಹೋಗ್ತಾ ಇದ್ದೇವೆ. ಆ್ಯಕ್ಚುಲಿ ಯಾವತ್ತೂ ಟ್ರ್ಯಾಕ್ನ ಕ್ರಾಸ್ ಮಾಡಿ ಹೋಗಬಾರ್ದು, ಎಲ್ಲರೂ ತಪ್ಪದೆ ಸ್ಕೈವಾಕ್ನ ಯೂಸ್ ಮಾಡಿ. ಏನೋ ಒಂದೊಂದು ಸರಿ ಏನಾಗುತ್ತೆ ಅಂದರೆ ಆರ್ ಪಿ ಎಫ್ ಇಟ್ಕೊಂಡ್ಬಿಡ್ತಾರೆ. ನೋಡಿ ರೈಲ್ವೆ ಸ್ಟೇಷನ್ ಯಾವ ರೀತಿ ಇದೆ ಅಂತ ಕ್ಲೀನಾಗಿ ಮೇಂಟೈನ್ ಮಾಡಿದಾರೆ ಕಣ್ರಿ. ನಮ್ಮ ಹಾಸನದಷ್ಟು ದೊಡ್ಡ ಸ್ಟೇಷನ್ ಥರ ಕಾಣೋದಿಲ್ಲ ಇದು. ಇದ್ದಿದ್ರಲ್ಲಿ ನೀಟಾಗಿ ಕ್ಲೀನಾಗಿ ಮೇಂಟೈನ್ ಮಾಡ್ತಿದ್ದಾರೆ. ಬನ್ನಿ ಎಕ್ಸಿಟ್ ಆಗುವ. ಇದು ಎಕ್ಸಿಟ್ ಪಾಯಿಂಟು ನೋಡಿ. ಇಲ್ಲೆಲ್ಲ ಬ್ಯಾಗ್ ಚೆಕಿಂಗ್ ಮಿಷಿನ್ ಇದೆ. ಇದೇ ಟಿಕೆಟ್ ಕೌಂಟ್ರ್ ಪಾಯಿಂಟು ನೋಡಿ. ಇಲ್ಲಿ ಡಿಸ್ಪ್ಲೇ ಎಲ್ಲ ಕಾಣಿಸ್ತದೆ, ಟ್ರೈನ್ ಶೆಡ್ಯೂಲ್ಸು, ಟೈಮಿಂಗ್ಸು ಎಲ್ಲ ಇದ್ರಲ್ಲಿ ಕಾಣಿಸುತ್ತೆ. ಈ ರೈಲ್ವೆ ಸ್ಟೇಷನಿಂದ ಎಕ್ಸಿಟ್ ಆಗಬೇಕಾದ್ರೆ ನೋಡಿ, ದೊಡ್ಡದೊಂದು ಭಾರತದ ಧ್ವಜವನ್ನು ಹಾರಿಸ್ತಾ ಇರ್ತಕ್ಕಂಥ ಒಂದು ಧ್ವಜ ಧ್ವಜಸ್ತಂಭ ಕಾಣಿಸುತ್ತೆ. ಮುಂಚೆ ಎಲ್ಲ ಇಲ್ಲಿ ರೈಲ್ವೆ ಸ್ಟೇಷನ್ ಹೊರಗಡೆ ಬರ್ತಿದ್ದ ತಕ್ಷಣ ಆಟೋದರೆಲ್ಲ ತುಂಬ ಕಿರಿಕಿರಿ ಮಾಡ್ತಿದ್ರು ಕಣ್ರಿ, ನಮಗೆ ಬನ್ನಿ ನಮಗೆ ಬನ್ನಿ ಅಂತ. ಇವಾಗೊಂದು ಜಿಲ್ಲಾಡಳಿತ ಒಂದು ಒಳ್ಳೆ ಪ್ಲ್ಯಾನ್ ಮಾಡಿ ಪ್ರೀಪೇಯ್ಡ್ ಆಟೋ ಸಿಸ್ಟಮ್ ಮಾಡಿದೆ. ಇಲ್ಲಿ ಯಾವುದೇ ರೀತಿ ಕಸ್ಟಮರ್ಗಳು ಕೂಡ ಮೋಸ ಆಗೋದಿಲ್ಲ, ಮತ್ತು ಆಟೋದವ್ರ ಕಿರಿಕಿರಿ ಕೂಡ ಇರೋದಿಲ್ಲ. ಹಾಗಾಗಿ ಇದೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ನೋಡಿ, ಹೊರಗಡೆಯಿಂದ ಈ ಥರ ಕಾಣಿಸುತ್ತೆ ಶಿವಮೊಗ್ಗ ಟೌನ್ ಅನ್ನೋ ದೊಡ್ಡ ರೈಲ್ವೆ ಸ್ಟೇಷನ್. ಅಂತೂ ಇಂತೂ ಪ್ರೀಪೇಯ್ಡ್ ಆಟೋ ಹಿಡಿದು Shimoga City ಸುತ್ತಕ್ಕೆ ಹೊರಟಿದ್ದೀವಿ. ಶಿವಮೊಗ್ಗ ನೋಡೋಣ, ಶಿವಮೊಗ್ಗ ಸಿಟಿಲಿ ಏನೇನು ಡೆವಲಪ್ಮೆಂಟ್ಸ್ ಇದೆ, ಯಾವ ರೀತಿ ಇದೆ ಸಿಟಿ, ನಮ್ಮ ಹಾಸನದಷ್ಟು ದೊಡ್ಡದಿದೆಯಾ ಇಲ್ಲ ಅದಕ್ಕಿಂತ ಚೆನ್ನಾಗಿದೆಯಾ, ಹ್ಞೂ ನೋಡೋಣ. ನೋಡಿ, ಇದು ಯಾವುದೋ ಇ ಮ್ಯಾಕ್ಸ್ ಫರ್ಮ್ಸ್ ಅಂತ ಇದೆ. Shimoga City ಬಂದು ನನಗೆ ತಿಳಿದಿರೋ ಮಟ್ಟಿಗೆ ಸುಮಾರು ಸರಿ ಬಂದಿದ್ದೀನಿ. ಇದರಲ್ಲಿ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಕಣ್ರಿ. ಎಲ್ಲೂ ಕಸ ಗಲೀಜು ಅಥವಾ ಸ್ಮೆಲ್ಲು, ಈ ಟ್ರಾಫಿಕ್ ಕಿರಿಕಿರಿ ಆ ಥರದ್ದು ಏನಿಲ್ಲ. ಇದ್ದಿದ್ರಲ್ಲಿ ಒಂದು ಸಾಧಾರಣ ಚೆನ್ನಾಗಿದೆ. ಎಲ್ಲೆಲ್ಲ ಜನ ಜಂಗುಳಿದ್ರು ಕೂಡ ವೆಲ್ ಡಿಸಿಪ್ಲಿನ್ಡ್ ಪೀಪಲ್ಸ್ ಇದ್ದಾರೆ. ಯಾವುದೇ ರೀತಿ ರೂಢಾಗಿ ಬಿಹೇವ್ ಮಾಡೋದಾಗಲಿ ಮಿಸ್ಬಿಹೇವ್ ಮಾಡೋದಾಗಲಿ ಮಾಡುವಂಥದ್ದಿಲ್ಲ. ಇತ್ತೀಚೆಗೆ ಸ್ವಲ್ಪ ರಾಜಕೀಯದ ವ್ಯಕ್ತಿಗಳ ದೊಂಬರಾಟ ಜಾಸ್ತಿ ನಡೀತಾ ಇದೆ, ಆ ಪಕ್ಷದ ಈ ಪಕ್ಷದ್ದು. ಅದೇನಾದ್ರು ಮಾಡ್ಕೊಳ್ಳಿ, ನಾವು ಬಂದರೆ ಕೆಲಸ ನೋಡೋಣ.
ಈ ಆಟೋ ಸಾಹೇಬ್ರ ಜೊತೆ ಹೊರಟಿದ್ವಿ. ಆಟೋ ಅಣ್ಣನ ಜೊತೆ ಮಾತಾಡ್ಕೊಂಡು ಸಿಟಿ ಸುತ್ತಿದ್ವಿ ನೋಡಿ. ಈ ಕಡೆ ಬಂದರೆ ರೈಟ್ ಸೈಡಿಗೆ ಕೆ ಇ ಬಿ ಆಫೀಸ್ ಇದೆ, ಲೆಫ್ಟಿಗೆ ಬಂದರೆ ನೋಡಿ ಅಂಚೆ ಕಚೇರಿ ಕಾಣಿಸುತ್ತೆ. ಎಲ್ಲೂ ಕೂಡ ಯಾವ ಸಿಗ್ನಲಲ್ಲಿ ಕೂಡ ಜಾಸ್ತಿ ಟ್ರಾಫಿಕ್ ಇಲ್ಲ ಕಣ್ರಿ. ಎಲ್ಲ ರೋಡ್ ತುಂಬ ವಿಶಾಲವಾಗಿದೆ, ಎಲ್ಲ ಕಡೆ ಕ್ಲೀನ್ ಆ್ಯಂಡ್ ನೀಟಾಗಿದೆ ನೋಡಿ. ಎಷ್ಟು ಸಿಟಿ ಎಲ್ಲ ಚೆನ್ನಾಗಿ ಕಾಣಿಸ್ತಿದೆ. ಮತ್ತು ಸಿಟಿ ಒಳಗಡೆ ಎಲ್ಲ ತುಂಬ ಮರಗಳೆಲ್ಲ ಬೆಳೆಸಿದಾರೆ ಕಣ್ರಿ, ಅದೊಂದು ಖುಷಿ ಆಗುತ್ತೆ. ಯಾಕಂದರೆ ಪ್ರಕೃತಿ ಚೆನ್ನಾಗಿದ್ರೆ ಮನುಷ್ಯ ವಾಸ ಮಾಡೋಕ್ಕೆ ಎಲ್ಲ ಕಡೆ ಹಚ್ಚ ಹಸಿರು, ಸ್ವಚ್ಛವಾದ ಗಾಳಿ ನೋಡಲಿಕ್ಕೂ ಖುಷಿಯಾಗುತ್ತೆ. ಸಿಟಿನೂ ಸುಂದರವಾಗಿ ಕಾಣಿಸುತ್ತೆ. ಇಲ್ಲಾಂದರೆ ತೀರಾ ಬೋಳ್ ಬೋಳಾಗಿದ್ದರೆ ಬರೀ ಈಟು, ಸೆಕೆ, ಧೂಳು, ಗಲೀಜು, ಸ್ಮೆಲ್ ತುಂಬ ಕಿರಿಕಿರಿ ಅನಿಸುತ್ತೆ. ಶಿವಮೊಗ್ಗ ಸುಂದರವಾದ ಸಿಟಿ ಥರ ಕಾಣ್ತಾ ಇದೆ ನೋಡಿ. ಸದ್ಯ ರೈಲ್ವೆ ಸ್ಟೇಷನಿಂದ ಬಸ್ ಸ್ಟ್ಯಾಂಡ್ ಕಡೆ ಹೊರಟಿದ್ದೀವಿ. ನೋಡೋಣ ಬಸ್ ಸ್ಟ್ಯಾಂಡ್, ಶಿವಮೊಗ್ಗದ ಬಸ್ ಸ್ಟ್ಯಾಂಡ್ ಯಾವ ರೀತಿ ಮಾಡಿದರೆ ಹೆಂಗಿದೆ ಅನ್ನೋದನ್ನು ಒಂದ್ಸಲ ತೋರಿಸ್ಬಿಡ್ತೀನಿ. ಆಮೇಲೆ ನಮ್ಮ ಮಿಕ್ಕಿ ಮಿಕ್ಕಿದ್ದ ಏನಿದೆ ಕೆಲಸ ಮುಗಿಸ್ಕೊಂಡು ಆಮೇಲೆ ನೈಟ್ ಟ್ರೈನ್ಗೆ ಹೋಗೋದು ಅಥವಾ ಬಸ್ಸಿಗೆ ಹೋಗೋದು ಅಂತ ಆಮೇಲೆ ನೋಡೋಣ ಬನ್ನಿ. ಈಗ ಸದ್ಯ ಬಸ್ ಸ್ಟ್ಯಾಂಡ್ ನೋಡೋಣ. ಬಂತು ನೋಡಿ, ನಮ್ಮ ಶಿವಮೊಗ್ಗದ ಬಸ್ ಸ್ಟ್ಯಾಂಡ್ ಇದೆ. ತುಂಬ ಚೆನ್ನಾಗಿ ಮಾಡಿದಾರೆ ಕಣ್ರಿ. ಇದೇನು ಬಸ್ ಸ್ಟ್ಯಾಂಡ್ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಗೊತ್ತಾಗೋದಿಲ್ಲ. ಫಸ್ಟ್ ಫ್ಲೋರಲ್ಲಿ ಬಂದು ಮಾಲ್ ಇದೆ, ರಿಲಯನ್ಸ್ ಮಾಲ್, ಬೇರೆ ಬೇರೆ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕೂಡ ಇದ್ದಾವೆ. ಇನ್ನು ಗ್ರೌಂಡ್ ಫ್ಲೋರಲ್ಲಿ ಮೆಟ್ಟಿಲು ಬಂದ ತಕ್ಷಣ ನಿಮಗೆ ದೊಡ್ಡದಾದ ಬಸ್ ಸ್ಟ್ಯಾಂಡ್ ಕಾಣಿಸುತ್ತೆ. ಇದು ಆ್ಯಕ್ಚುಲಿ ಬಂದು government bus stand, K S R T C ಅವ್ರದ್ದು. ಇನ್ನು ಪ್ರೈವೇಟ್ ಅವ್ರದ್ದು ಬೇರೆನೇ ಇದೆ. ಇಲ್ಲಿ ಎಲ್ಲ ಕಡೆಗೆ ಕರ್ನಾಟಕದ ಎಲ್ಲ ಮೂಲೆ ಮೂಲೆಗಳಿಗೂ ಹೋಗುವಂಥ ಬಸ್ಗಳು ನಿಮಗೆ ಇಲ್ಲಿ ಶಿವಮೊಗ್ಗದಲ್ಲಿ ನೋಡೋಕ್ಕೆ ಸಿಗುತ್ತೆ. ಸದ್ಯ ಇದಿಷ್ಟು Shimoga railway station ಮತ್ತು ಬಸ್ ಸ್ಟ್ಯಾಂಡನ್ನ ವಿಡಿಯೋ. ಇನ್ನು ಮುಂದೆ ಶಿವಮೊಗ್ಗದಲ್ಲಿ ಬಂದು ಏನೆಲ್ಲ ಮಾಡಿದ್ವಿ, ಏನೇನು ಪರ್ಚೇಸ್ ಮಾಡಿದ್ವಿ ಮತ್ತು ಏನು ಕೆಲಸಕ್ಕೋಸ್ಕರ ಬಂದಿದ್ವಿ ಅನ್ನೋದನ್ನು ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಯಾಕೆಂದರೆ ವ್ಲಾಗ್ ತುಂಬ ದೊಡ್ಡದಾದರೆ ತುಂಬ ಬೋರ್ ಅನ್ಸ್ಬಿಡುತ್ತೆ. ಮುಂದಿನ ವೀಡಿಯೋದಲ್ಲಿ ಕಂಪ್ಲೀಟ್ ತೋರಿಸ್ತೀನಿ. ಇದಾಗಿತ್ತು ಸ್ನೇಹಿತರೆ ತಾಳುಗುಪ್ಪ ಎಕ್ಸ್ಪ್ರೆಸ್ನಲ್ಲಿ ಶಿವಮೊಗ್ಗಕ್ಕೆ ಒಂದು ರೌಂಡ್ಸ್ನ ಒಂದು ವ್ಲಾಗ್ ಆಯಿತು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ thank you, bye bye.